ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ನಾನು ಯಾವುದೋ ಒಂದು ವಿಷಯವನ್ನು ಹೇಳಲು ಬಂದಿದ್ದೇನೆ ಅಂತಂದರೆ, ಇಲ್ಲಿ ನೋಡಿ ಏನಂದರೆ, ನಮ್ಮದು ಹೊಲದಲ್ಲಿ ನಾವು ಸ್ವಲ್ಪ ಏನು ಮಾಡಿದ್ದೀವಿ, ಅದು ಲೇವ್ಲಿಂಗ್ ಮಾಡಲಿಕ್ಕೆ ಹಾಕಿದ್ದೀವಿ. ಅದು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಆ ಲೇವ್ಲಿಂಗನ್ನು ಮಾಡಿದ್ದೀವಿ. ಅಲ್ಲಿ ಲೇವ್ಲಿಂಗ್ ಮಾಡೋ ಮುಂಚೆ ಏನಾಗಿತ್ತು ಅಂದರೆ, ನಿಮಗೆ ಹೇಳಬೇಕು ಅಂದರೆ, ನಾವು ಫಸ್ಟು ಅದು ಪೈಪ್ಲೈನ್ ಅಂತ ಮಾಡಿದ್ವಿ. ಅದು ಸ್ವಲ್ಪ ಏರ ಇಳುವ ಇತ್ತು, ಇದ್ದರೂ ಕೂಡ ನಾವು ಪೈಪ್ಲೈನ್ ಅಂತ ಮಾಡಿದ್ವಿ. ಆ ಪೈಪ್ಲೈನ್ ಮಾಡಿದರೆ ಏನಾಗಿತ್ತು ಅಂದರೆ, ಅದು ನೀರು ಹಾಯಿಸ್ಲಿಕ್ಕೆ ಹೋದರೆ ಹೋಗಿಬಿಡ್ತಿತ್ತು, ಓಡಿ ಹೋಗಿಬಿಡ್ತಿತ್ತು. ಎಲ್ಲಿ ಬೆಳೆಗೆ ನೀರು ಹತ್ತಿರಲಿಲ್ಲ. ಆದರೆ ನಾವು ಏನು ಮಾಡಿದೇವೆ, ಫಸ್ಟು ನಮಗೆ ಅಷ್ಟೊಂದು ಅರ್ಥ ಆಗಿರಲಿಲ್ಲ. ನಾವು ಏನೋ ಇರಲಿ ಪೈಪ್ಲೈನ್ ಮಾಡಿದರೆ ಆಯಿತು ಅಂದ್ಕೊಂಡು ಪೈಪ್ಲೈನ್ ಮಾಡಿದ್ವಿ. ಆ ಏರ ಇಳುವ ಇದ್ದ ಹೊಲವನ್ನು ನಾವು ಏನು ಅದನ್ನು ಲೆವಲಿಂಗ್ ಮಾಡ್ದೇ ಹಾಗೆ ಒಂದು ಮಾಡಿದ್ವಿ. ಆಗ ಮುಂದೆ ಏನಾಯಿತು, ಲೆವಲಿಂಗ್ ಮಾಡೋ ಟೈಮಲ್ಲಿ ಅದನ್ನು ಸ್ವಲ್ಪ ಏರಿದ್ದಿದ್ದನ್ನು ತಗೊಂಡು ಬಂದು ಇಳು ಇದ್ದಲ್ಲಿ ಒತ್ತಿದ್ರು ಮಣ್ಣು, ಅದನ್ನು ತಗೊಂಡು ಬಂದು ಬಿಟ್ಟರು. ಆಗ ಏನಾಯಿತು ಅಂದರೆ, ಒಂದು ಐದು ನಾಲ್ಕೂವರೆ ಐದು ಐದು ಪೈಪು ಅಂದರೆ ಒಂದು ಎಂಬತ್ತರಿಂದ ನೂರು ಫೂಟು, ಎಂಬತ್ತರಿಂದ ನೂರು ಫೂಟು ಏನಾಯಿತು, ತೆರೆದು ಬಿಡ್ತು, ಮೇಲೆ ಬಂತು ಪೈಪ್ಲೈನು. ಯಾಕೆ ಅಂದರೆ ಅಲ್ಲಿದ್ದು ಮಣ್ಣು ತೊಗೊಂಡು ಬಂದು ತಿ ಕೆಳಗಡೆ ಇಳು ಇದ್ದಲ್ಲಿ ತಂದು ಒತ್ತಿದ್ರು. ಆದ ಕಾರಣ ಏನಾಯಿತು, ತೆರೆದು ಬಿಡ್ತು. ತೆರೆದ ಮೇಲೆ ಏನಾಯಿತು, ಹಾಗೆ ಬಿಡಲಿಕ್ಕೆ ಬರಲ್ವಲ್ಲ ಅದು. ಅದಕ್ಕಾಗಿ ಮತ್ತೆ ಏನು ಮಾಡಿದ್ದೀವಿ ನಾವು, ಅದನ್ನೆಲ್ಲ ಮತ್ತು ಹಡ್ಡಿ ಅದನ್ನು ಕಟ್ ಮಾಡಿ ತೆಗೆದು, ಈ ಥರ ನೋಡಿ ಹೇಗೆ ಇದೆ ಅಂತ ಕಟ್ ಮಾಡಿ ತೆಗೆದು, ಆಮೇಲೆ ಅದನ್ನು ಗುಮ್ಮಂಗಿ ಹಡ್ಡಿ ಮತ್ತು ಎರಡು ಫೂಟು ಮನುಷ್ಯರಲ್ಲೇ ಹಡ್ಡಿದ್ದೀವಿ ನೋಡಿ. ಅಲ್ಲಿ ಸ್ವಲ್ಪ ಮಟ್ಟಿಗೆ ಗ್ಯಾ ಕೆಲಸ ಇರೋದ್ರಿಂದ ಯಾವುದು ಮಷಿನರಿ ಬರಲಿಲ್ಲ. ಹಾಗಂತ ಮನುಷ್ಯರ್ಲೇ ಹಡ್ಡಿ ತೆಗೆದು ಅದನ್ನು ಮೇಲೆ ಮಣ್ಣು ತೆಗೆದು, ಆಮೇಲೆ ಅದನ್ನು ಪೈಪನ್ನು ಹಾಕಿ ಅದಕ್ಕೆ ಅಟ್ಯಾಚ್ ಮಾಡಿ ಜೋಡಿಸಿ, ಆಮೇಲೆ ಅದನ್ನು ನಾವು ಮಣ್ಣು ಮುಚ್ಚಿ ಮತ್ತು ರೊಟ್ರು ಹೊಡೆದು ಮತ್ತು ಸಾಲು ಬಿಟ್ಟು ನೋಡಿ ಯಾವ ಥರ ಇದೆ ಅಂತ. ಇಲ್ಲಿ ನೋಡಿ, ಇದು ಮೊದಲೇ ಕೆಲಸ ಮಾಡಿದ್ದಿದೆ, ಆದರೂ ಕೂಡ ನಾವು ಇಲ್ಲಿ ಹಡ್ಡಿ ಅದು ಹಾಕಿದ್ದೀವಿ. ಈ ಥರ ಮೊದಲೇ ಕೆಲಸ ಮಾಡಿದ್ದಿದೆ, ಗಳೆ ಹೊಡೆದಿದ್ದಾರೆ. ಲೆವೆಲಿಂಗ್ ಆದಮೇಲೆ ಗಳೆ ಹೊಡೆದಿದ್ದಾರೆ. ಹೊಡೆದ ಮೇಲೆ ನಾವು ಇದನ್ನೆಲ್ಲ ತೆಗೆದಿದ್ದೀವಿ. ತೆಗೆದು ಅದು ಕುಂಡ್ರಿಸ್ಲಿಕ್ಕೆ ಎಲ್ಲ ಕಟ್ ಮಾಡಿದ್ದೀವಿ ನೋಡಿ. ಈ ಥರ ಗುಮ್ಮು ಮಾಡಿದ್ದೀವಿ. ಒಂದು ನೂರು ಎಂಬತ್ತರಿಂದ ನೂರು ಫೂಟ್ ಆಗುತ್ತೆ. ಇದು ತುಂಬ ಕಷ್ಟ ಆಯಿತು ಹಡ್ಡಿ ತೆಗಿಲಿಕ್ಕೆ. ಆ ಥರ ತೆಗೆದಿದ್ದೀವಿ ನೋಡಿ. ಈ ಥರ ತೆಗೆದು ಮತ್ತು ಪೈಪನ್ನು ಇಟ್ಟು ಪ್ಯಾಕ್ ಮಾಡಿ ಇದನ್ನು ಮುಚ್ಚಿ ಇದ್ರ ಮೇಲೆ ಕೆಲಸ ಮಾಡಿ ಕಬ್ಬು ಹಚ್ಚಬೇಕು ಅಂತ ರೆಡಿ ಮಾಡಿದ್ದೀವಿ. ಸ್ವಲ್ಪ ಹೊಲ ಇದೆ, ಆದರೂ ಕೂಡ ಇದನ್ನು ನಾವು ಸರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾಯಿದ್ದೀವಿ. ಮುಂದೆ ಯಾವ ಥರ ಬೆಳೆ ಬರ್ತದೆ ಅಂತ ನೋಡ್ತಾ ಹೋಗಬೇಕು. ಹಿಂದಿನ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ, ಇದು ಮೊದಲು ಯಾವ ಥರ ಇತ್ತು, ಆಮೇಲೆ ಇದನ್ನು ನಾವು ಯಾವ ಥರ ನೋಡಿ, ಇಲ್ಲಿ ನೋಡಿ ಇದು ಕಟ್ ಮಾಡಿದ್ದೀವಿ. ಇದನ್ನು ನಾವು ಕನೆಕ್ಟರ್ ಹಾಕಿ ಜೋಡಿಸಬೇಕು ನೋಡಿ. ಮತ್ತು ಇದು ಮುಂದೆ ಈ ಥರ ಸಾಲು ಬಿಟ್ಟು ಕಬ್ಬನ್ನು ಹರವು ಹಾಕಿದ್ದೀವಿ, ಹರವು ಹಾಕಲಿಕ್ಕೆ ತಂದು ಇಟ್ಟಿದ್ದೀವಿ. ಕಬ್ಬು ಹಾಕಿ ಕಟ್ಟು ಇದೇ ಥರ ಇಟ್ಟು ಇದನ್ನು ಕಟ್ ಮಾಡಿ ಬೋದಿನ ಮೇಲೆ ಇಟ್ಟು ಆಮೇಲೆ ಕೆಳಗಡೆ ಕೌಲಿಯಲ್ಲಿ ನೀರು ಬಿಟ್ಟು ಆ ನೀರಿನಲ್ಲಿ ಅದನ್ನು ತುಳಿಬೇಕು ನೋಡಿ. ಅದಕ್ಕಾಗಿ ನಾವು ಇಡ್ತಾ ಇದ್ದೀವಿ. ನೋಡಿ ಹೇಗೆ ಕಾಣಿಸ್ತಿದೆ ನಿಮಗೆ, ಕಾಣಿಸ್ತಿದೆನಾ ಕಬ್ಬು ಕಾಣಿಸ್ತಿದೆನಾ? ಅದೆಲ್ಲ ಮಾಡಿದ ಮೇಲೆ ಮುಚ್ಚಿ ಮತ್ತೆ ನಾವು ಎಲ್ಲ ರೂಟರ್ ಹೊಡೋದು, ಪಲ್ಟಿ ಹೊಡೋದು, ಅದ್ರ ಮೇಲೆ ಸಾಲು ಬಿಟ್ಟಿದ್ದೀವಿ ನೋಡಿ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದಾವೆ ನೋಡು ಸಾಲು. ಆದರೂ ಇನ್ನೂ ಅದರಲ್ಲಿ ಸ್ವಲ್ಪ ಕಲ್ಲುಗಳಿದ್ದಾವೆ. ಇಲ್ಲಿ ನೋಡಿ ಕಬ್ಬು ಹಾಕಿದ್ದೀವಿ ತಂದು. ಆದರೆ ನಮಗೆ ಕೆಲಸದವರು ಸಿಗಲಿಲ್ಲ. ಹಾಗಂತ ಸ್ವಲ್ಪ ಇದೆ ಅಂತ ಅಂದ್ಕೊಂಡು ನಾವೇ ಮಾಡಬೇಕು ಅಂತ ಕಷ್ಟಪಡ್ತಿದ್ದೀವಿ. ನಮಗೆ ಬೇಕಂದಾಗೆ ನಮಗೆ ಕೆಲಸಗಾರರು ಯಾರೂ ಸಿಗೋಲ್ಲ. ಅದಕ್ಕಾಗಿ ನಾವು ಕಾಯ್ಕೋತ ಕೂಡೋಕೆ ಆಗಲ್ಲ ನೋಡಿ. ನಾವೇ ಕಟ್ ಮಾಡಿ ತೊಗೊಂಡು ಬಂದು ಇದು ಈ ಕಡೆ ಇದೆಲ್ಲ ಹಳೆ ಪಡದಲ್ಲಿ ಇರೋವಂಥ ಕಬ್ಬನ್ನು ಕಟ್ ಮಾಡಿ ತೊಗೊಂಡು ಬಂದು ಸ್ವಚ್ಛ ಮಾಡಿ ಇಲ್ಲಿ ತಂದು ಇಟ್ಟಿದ್ದೀವಿ. ಇನ್ನು ಕಟ್ ಮಾಡಿ ಇದನ್ನು ಸಾಲದಲ್ಲಿ ಹಾಕಿ ನೀರು ಬಿಟ್ಟು ತುಳಿಲಿಕ್ಕೆ ಆಗ್ತದೆ ಅಂತ ಈ ಥರ ಇಟ್ಕೊತ ಹೋಗಿದ್ದೀವಿ. ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ನಿಮಗೂ ಇದ್ರ ಬಗ್ಗೆ ಗೊತ್ತಾಗಬೇಕು ಅಲ್ಲ, ರೈತರಂದರೆ ತುಂಬ ಹೆಲ್ಪ್ ಆಗ್ತದೆ. ಆದರೆ ಬೇರೆಯವರಿದ್ದರೂ ಕೂಡ ಈ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಹಾಗೆ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತರು ಮಕ್ಕ ಮಾಡ್ತಿರೋ ಕೆಲಸಕ್ಕೆ ನೀವು ಬೆಂಬಲ ಕೊಡಿ ಅಂತ ಹೇಳ್ತಾ, ಯಾಕಂದರೆ ಕೈ ಕೆಸರಾದರೆ ಬಾಯಿ ಮೊಸರು. ರೈತರು ನಮ್ಮ ದೇಶದ ಬೆನ್ನೆಲುಬು. ಹಾಗಂತ ರೈತರಿಗೆ ಬೆಂಬಲ ಕೊಡ್ತಾ ಹೋಗಿ. ನಾನು ನಮ್ಮ ಹೊಲದಲ್ಲಿ ಇರುವಂಥ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೇನೆ. ಯಾಕಂದರೆ ನಮ್ಮ ಸ್ವತಃ ಅನುಭವ ಇರೋದ್ರಿಂದ ನಾನು ಹೇಳ್ತಾ ಇರೋದು. ನನ್ನಂಥ ರೈತರಿಗೆ ನಿಮಗೂ ಕೂಡ ಹೆಲ್ಪ್ ಆಗ್ತದೆ ಅಂದ್ಕೊಂಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ ನಿಮಗೆ, ಚೆನ್ನಾಗಿ ಕಾಣಿಸ್ತಿದೆನಾ? ಇದು ತುಂಬ ಏರಿತ್ತು, ತುಂಬ ಏರಿದ್ದದನ್ನು ಇಳು ಮಾಡಿ ಕರೆಕ್ಟಾಗಿ ಲೆವೆಲ್ ಮಾಡಿ ಇದಕ್ಕೆ ನಾವು ಸಾಲನ್ನು ಬಿಟ್ಟಿದ್ವಿ. ಆದರೆ ಕಲ್ಲುಗಳು ಇದ್ದಾವೆ, ಅದು ಮತ್ತೆ ಕೆಲಸ ಮಾಡಿದಾಗೆ ಕೆಲಸ ಮಾಡಿದಾಗೆ ಹೊಸ ಕಲ್ಲುಗಳು ಎದ್ದು ಬರ್ತವೆ. ಆದರೆ ನಮಗೆ ಈಗ ಟೈಮ್ ಇಲ್ಲ. ಅದನ್ನು ಆಮೇಲೆ ಕಬ್ಬೆಲ್ಲ ತುಳಿದ ಮೇಲೆ ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ತೆಗೆದು ದಂಡೆಗೆ ಹಾಕಿದ್ರೆ ಆತು ಅಂದ್ಕೊಂಡು ಹಾಗೆ ಕೆಲಸ ಮಾಡ್ತಾಯಿದ್ವಿ. ತುಂಬ ಬಿಸಿಲು ಬರ್ತಾಯಿದೆ, ಬಿಸಿಲು ಬಂದರೆ ಕಬ್ಬು ನಾಟ್ಕೊಳ್ಳಲ್ಲ. ಅದಕ್ಕೆ ಅಂದ್ಕೊಂಡೆ ಡೈಲಿ ಹಾಗೆ ದಿನ ದಿನ ಲೇಟ್ ಆಗಬಾರ್ದು ಅಂದ್ಕೊಂಡು ಗಡಿಬಿಡಿ ಮಾಡ್ತಾಯಿದ್ವಿ. ಗಡಿಬಿಡಿ ಅಂದರೂ ಕೂಡ ಇದು ನಾವು ಸ ಕೆಲಸ ಮಾಡ್ತಾಯಿರೋದು ಒಂದು ತಿಂಗಳ ಹಿಂದೆಯೇ ಹಚ್ಚಬೇಕಾಗಿತ್ತು. ಈ ಹಳೆ ಕಬ್ಬು ಕಡಿದು ಒಂದು ತಿಂಗಳಾಗಿದೆ. ಈ ಕಬ್ಬು ಕಡೆ ಟೈಮಲ್ಲಿ ಒಂದು ಸ್ವಲ್ಪ ಕಬ್ಬು ಕಾಯ್ಕೊಂಡಿದ್ದೀವಿ ಹಚ್ಚಲಿಕ್ಕೆ ಅಂತ. ಈ ಕಬ್ಬು ಕಡಿದ್ರಪ್ಲೆ ಹಚ್ಚಿದರೆ ಇವಾಗ ಒಂದು ಒಂದು ಪೂಟ್ ಏನೋ ಆಗ್ಬೋದಿತ್ತು ಕಬ್ಬು. ತುಂಬ ಎಲ್ಲ ನಾಟಿ ಒಂದು ಪೂಟ್ ಆಗ್ತಿತ್ತು. ಬಟ್ ನಮಗೆ ಅದು ಲೆವ್ಲಿಂಗ್ ಮಾಡಲಿಕ್ಕೆ ನಮಗೆ ಮಷಿನರಿ ಸಿಗ್ಲ ಸಿಗ್ತಿರಲಿಲ್ಲ, ಅದಕ್ಕಾಗಿ ಲೇಟಾಯಿತು. ಮತ್ತು ಲೆವ್ಲಿಂಗ್ ಆದಮೇಲೆ ಮತ್ತು ಈ ಪೈಪ್ ಹಡ್ಡೋದು ಒಂದು ವಾರ ಹೋಯಿತು ಅದನ್ನು ಕುಂಡ್ರಿಸ್ಲಿಕ್ಕೆ. ಮತ್ತು ಇವಾಗ ಕಬ್ಬು ಕಡಿದು ತೊಗೊಂಡು ಬಂದು ಇಲ್ಲಿ ಹಾಕಲಿಕ್ಕೆ ಕೂಡ ಒಂದು ಮೂರು ನಾಲ್ಕು ದಿನ ತೊಗೊತಾ ಇದೆ. ಮತ್ತು ನಮ್ಮ ಮತ್ತು ನೀರು ಕೂಡ ನಮ್ಮ ಲೈಟ್ ಯಾವಾಗ ಇರ್ತವೆ ಆವಾಗ ನೀರಿನ ವ್ಯವಸ್ಥೆ ನೋಡಿಕೊಂಡೇ ಕಬ್ಬು ಹಚ್ಚಬೇಕಲ್ವ, ಹಾಗೆ ಅಂದ್ಕೊಂಡು ತುಂಬ ಟೈಮ್ ಹಿಡಿತಿದೆ. ಇಲ್ಲಿ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನಿಮಗೆ ಚೆನ್ನಾಗಿ ಕಾಣಿಸ್ತಿದೆನಾ ಇದು, ಓಕೆನಾ ನೋಡಿ. ಓಕೆ ಅಂದರೆ ನೀವು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೇರೆಯವರಿಗೆ ಕೂಡ ಇದ್ರ ಬಗ್ಗೆ ಹೇಳಿ.
ನೋಡಿ ಹೇಗೆ ಕಾಣಿಸ್ತಿದೆ ನೋಡಿ. ಕಬ್ಬನ್ನು ಮೇಲೆ ಇಟ್ಟಿವಿ, ಮೇಲೆ ಇಟ್ಟು ಅದನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ವಿ. ಇನ್ನು ಇನ್ಮೇಲೆ ನೋಡಿ ನೀರನ್ನು ಕೂಡ ಬಿಟ್ಟಿದ್ವಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೆಲ್ಲ ಲೆವಲಿಂಗ್ ಮಾಡಿದ ಮೇಲೆ ಕೂಡ ಈ ಥರ ನೀರು ಕಟ್ಕೊಂಡಿದ್ದೀವಿ. ನೀರು ಕಾಣಿಸ್ತಾ ಇದೆಯಾ? ನೀರು ಬಿಟ್ಕೊಂಡಿದ್ದೀವಿ. ಈ ನೀರು ಬಿಟ್ಟು ಈ ನೀರಲ್ಲೇ ಅದನ್ನು ತೊಳಿಬೇಕು ನೋಡಿ. ಅದು ನೆನಿಬೇಕು. ನೆಲ ನೆಲ ನೆನೆದ ಮೇಲೆ ಅದ್ರಾಗ ಹಾಕಿ ನಾವು ಕಬ್ಬನ್ನು ಇಟ್ಟು ಕಾಲಲ್ಲೇ ತುಳಿಬೇಕು ನೋಡಿ. ಈ ಥರ ನೋಡಿ, ಅದು ಚೇಂಬರ್ ಎಷ್ಟು ಎತ್ತರ ಆಗಿದೆ ನೋಡಿ. ಇದು ತೆಗ್ದು ತೆಗೆದ ಮೇಲೆ ಎಲ್ಲ ಸಮ ಮಾಡಿದ ಮೇಲೆ ಎಷ್ಟೊಂದು ಇಳುವು ಆಗಿದೆ ನೋಡಿ, ಭೂಮಿ ಲೆವೆಲ್ ಆಗಿದೆ. ಇವಾಗ ನೀರು ಸರಾಗವಾಗಿ ಹೋಗ್ತಾ ಇದೆ. ಮತ್ತು ನೀವು ಕೂಡ ರೈತರಾಗಿದ್ದರೆ ಮೊದಲೇ ಏನು ಸರಿಪಡಿಸ್ಲಾರ್ದೇನೆ ಏನು ಮಾಡಬಾರ್ದು, ಲೆವೆಲಿಂಗ್ ಮಾಡ್ದೇ ಪೈಪ್ಲೈನ್ ಯಾವಾಗೂ ಮಾಡಲಿಕ್ಕೆ ಹೋಗಬೇಡಿ. ಏಕೆ ನಮಗೆ ಆದಂಥ ಅನುಭವ ಇದು, ನಿಮಗೂ ಕೂಡ ಈ ಥರ ಆಗ್ತದೆ. ಯಾಕಂದರೆ ಫಸ್ಟು ಗಡಿಬಿಡಿಯಲ್ಲಿ ನಾವು ಲೆವೆಲಿಂಗ್ ಏನು ಮಾಡಲಾರ್ದೇ ಪೈಪ್ಲೈನನ್ನು ಮೊದಲು ಮಾಡ್ತೇವೆ, ಆಮೇಲೆ ಲೆವೆಲಿಂಗ್ ಮಾಡಲಿಕ್ಕೆ ಹೋಗ್ತೇವೆ. ಆ ಥರ ಮಾಡಿದರೆ ತುಂಬ ಹಾಳು ಮಾಡ್ಕೊತೇವೆ ನೋಡಿ. ನಮಗೂ ಕೂಡ ತಿಳಿ ತಿಳಿಲಿಲ್ಲ, ನಮಗೂ ಅನುಭವ ಇರಲಿಲ್ಲ. ಫಸ್ಟು ನಾವು ರೈತರಲ್ಲ, ಇವಾಗ ಇವಾಗ ಬಂದು ರೈತರ ಕೆಲಸ ಮಾಡ್ತಾಯಿದ್ವಿ. ಕೊರೋನಾ ಟೈಮಲ್ಲಿ ನಾವು ರೈತರ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟು ನಾವು ಏನೂ ಮಾಡಿರಲಿಲ್ಲ, ರೈತರ ಕೆಲಸ ಮಾಡಿರಲಿಲ್ಲ. ನಮ್ಮ ಹೊಲ ತೋಟ ಎಲ್ಲ ಮಂದಿಗೆ ಬೇರೆದವ್ರಿಗೆ ಮಾಡಲಿಕ್ಕೆ ಹೋಗಿದ್ವಿ. ಆದರೆ ಇವಾಗ ನಮಗೆ ಕೊರೋನಾ ಏನು ಅಂತ ನಮಗೆ ಪಾಠ ಕಲಿಸಿದೆ. ಆವಾಗ ನಾವು ಬಂದು ರೈತರಾಗಿರೋದು. ಇವಾಗ ನಮಗೆ ಏನೂ ತಿಳಿಲ್ಲ, ತಿಳಿತಿರಲಿಲ್ಲ. ಅದಕ್ಕೆ ಅಂದ್ಕೊಂಡೆ ನಾವು ಏನು ಮಾಡಿದ್ವಿ, ಗಡಿಬಿಡಿಯಲ್ಲಿ ಏರಿದ್ರು ಕೂಡ ನೋಡ್ದೇ ಹಾಗೆ ಪೈಪ್ಲೈನ್ ಮಾಡಿಬಿಟ್ವಿ. ಇವಾಗ ಅದು ತುಂಬ ನಮಗೆ ಕಷ್ಟ ಕೊಡ್ತು. ಹಾಗೆ ಅಂದ್ಕೊಂಡೆ ಇವಾಗ ನಾವು ಮತ್ತೆ ಲೆವೆಲಿಂಗ್ ಮಾಡಿದ್ದೀವಿ. ಲೆವೆಲಿಂಗ್ ಮಾಡಿದ್ರಲ್ಲೇ ಈ ಥರ ಪ್ರಾಬ್ಲಮ್ ಆಯಿತು. ನಿಮಗೂ ಕೂಡ ನಮ್ಮ ಥರ ಆಗಬಾರ್ದು ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ. ನೀವು ಏನಾದರೂ ಪೈಪ್ಲೈನ್ ಮಾಡಬೇಕು ಅಂದ್ಕೊಂಡ್ರೆ ಸರಾಗವಾಗಿ ನಿಮ್ಮ ಹೊಲವನ್ನು ಎಲ್ಲ ಲೆವೆಲಿಂಗನ್ನು ಮಾಡಿಕೊಂಡು ಆಮೇಲೆ ಪೈಪ್ಲೈನ್ ಮಾಡ್ಕೊಳ್ಳಿ. ಯಾಕಂದರೆ ಲೆವೆಲಿಂಗ್ ಮಾಡಿದ ಮೇಲೆ ನಿಮಗೆ ಮ ಅದ್ರ ಮೆಜರ್ಮೆಂಟ್ ಸಿಗ್ತದೆ, ಇಲ್ಲ ಅಂದರೆ ಏನೂ ಸಿಗಲ್ಲ ನೋಡಿ. ಇವಾಗ ನಾವು ಏರಿದ್ದಲ್ಲೇ ಏರಿಗೆ ಬರ್ತದೆ, ಇಳು ಇದ್ದಲ್ಲೇ ಇಳುವಿಗೆ ಬರ್ತದೆ ಪೈಪ್ಲೈನು. ಅಕಸ್ಮಾತ್ ನಾವು ಏರಿದ್ದಲ್ಲೇ ತೊಗೊಂಡು ಇಳು ಇದ್ದಲ್ಲಿ ತಂದು ಮಣ್ಣು ಒತ್ತಿಸಿದ್ರೆ, ಇಳು ಇದ್ದಲ್ಲಿ ಏನಾದರೂ ಪೈಪ್ಲೈನ್ ಏನಾದರೂ ಡ್ಯಾಮೇಜ್ ಆದರೆ ಎಷ್ಟಂತ ಗುಮ್ಮ ಹಾಡಬೇಕು ಹೇಳಿ.